ಹಲೋ, ನಾನು ಮೊದಲ ಇವತ್ತು ಜಮಖಂಡಿದಾಗ ಬಂದೀನಿ. ನಮ್ಮೆಲ್ಲ ಪ್ರೆಸ್ ಮಿತ್ರರಿಗೆ ನನ್ನ ಭಾಳ thanks. ಇಷ್ಟೆಲ್ಲ ಮಂದಿ ಬಂದಾರ ನನ್ನ ಸಲುವಾಗ. ಮತ್ತು ಎಷ್ಟು ಇವ್ರಿಗೆ thanks ಹೇಳಿದ್ರು ಕಡಿಮೆ. ಇದರ ಜೊತೆಯಲ್ಲಿ ಮಾಮೂನ್ ಪಾರ್ಥನಹಳ್ಳಿ ಮತ್ತು ಅಯ್ಯೂಬ್ ಪಾರ್ಥನಹಳ್ಳಿ ಅವ್ರಿಗೂ ನನ್ನ ಭಾಳ thanks. ಯಾಕಂದ್ರೆ ಅವರೆಲ್ಲ ಇಷ್ಟು ಜನರಿಗೆ ನನ್ನ ಸಲುವಾಗಿ ಅರೇಂಜ್ ಮಾಡ್ಯಾರ. ಯಾಕೆ ಪಾಪ ಇವ್ರು ಪ್ರೆಸ್ದವ್ರು ಎಲ್ಲ ಬಿಟ್ಟು ನನ್ನ ಸಲುವಾಗಿ ನಿಂತಾರೆ, ಅವ್ರಿಗೂ ಭಾಳ ಭಾಳ thanks ನನ್ನ ಕಡೆಯಿಂದ. ನಾನು ಡಾಕ್ಟರ್ ಮಾಗಿ ಇದ್ದೀನಿ. ನಾನು ಬಿಜಾಪುರ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ನಾನು ನನ್ನ ಮೊಬೈಲ್ ನಂಬರ್ 9448210446 ಇದೆ. ನಂದು ಯೂಟ್ಯೂಬ್ ಚಾನಲ್ ಕೂಡ ಇದೆ, Doctor Magi's Infertility and Diabetic Clinic ಅಂತ ಐತಿ. ಸೊ ಇವತ್ತು ನಾ ಇಲ್ಲಿ ಬರಬೇಕಾದ್ರೆ ಕಾರಣ, ನಾನು ಆ್ಯಕ್ಚುಲಿ ಡಯಾಬಿಟಾಲಜಿಸ್ಟ್ ಮತ್ತು ಸೆಕ್ಸಾಲಜಿಸ್ಟ್ ಇದ್ದೀನಿ. ಸೊ ಡಯಾಬಿಟಾಲಜಿಸ್ಟ್ ಯಾರಿಗೆ ಟ್ರೀಟ್ಮೆಂಟ್ ಮಾಡ್ತೀನಿ ಅಂದ್ರೆ, ಆ್ಯಸ್ ಎ ಡಯಾಬಿಟಿಸ್ ನಾನು ಯಾರಿಗೆ ಅನ್ಕಂಟ್ರೋಲ್ಡ್ ಶುಗರ್ ಡಯಾಬಿಟಿಸ್ದವರು ಎಂಡೋಕ್ರೈನಾಲಜಿಸ್ಟ್ ಭಾಳ ಜನ ಇದ್ದಾರೆ. ನಾನೇನು ಮಾಡ್ತೀನಿ ಅಥವಾ ಯಾರ ಡಾಕ್ಟರ್ ಜೊತೆಲಿ ನಾನೇನು ಎಲ್ಲರೇ ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಇತ್ತಂದರೆ, ಶುಗರ್ ಯಾರಿಗೆ ಕಂಟ್ರೋಲ್ ಆಗ್ತಾ ಇಲ್ಲ, ಅದು ನಾನು ಭಾಳ ಜನರಿಗೆ ಟ್ರೀಟ್ಮೆಂಟ್ ಮಾಡಿದ್ದೀನಿ. ಟೋಟಲ್ 35 ಇಯರ್ಸ್ದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ನಾ ಬಿಜಾಪುರ್ನಲ್ಲಿ. ಆಮೇಲೆ ಡಯಾಬಿಟೀಸ್ದಾಗ ಅಂಗಾಲ್ ಉರುಪನ್ನು ನೋಡ್ತಾ ಇದ್ದೀನಿ ನಾ. ಡಯಾಬಿಟೀಸ್ ಜೊತೆಯಲ್ಲಿ ಜೊತೆಯಲ್ಲಿ ಈಗ ಭಾಳ ಜನರಿಗೆ ಸೆಕ್ಸ್ ಕಡಿಮೆ ಇದೆ, ಸೊ ಸೆಕ್ಸಾಲಜಿಸ್ಟ್ನೂ ಇದ್ದೀನಿ. ಯಾರಿಗೆ ಸೆಕ್ಸ್ ಕಡಿಮೆ ಇದೆ, ಅದು ಮೇಲ್ಸ್ ಇರಲಿ ಫೀಮೇಲ್ಸ್ ಇರಲಿ, ಅದ್ರ ಬಗ್ಗೆನೂ ನಾ ಡಯಾಬಿಟೀಸ್ ಮತ್ತು ಸೆಕ್ಸ್ ಬಗ್ಗೆ ಭಾಳ ನಾನು ಯೂಟ್ಯೂಬ್ನಲ್ಲಿ ನಾನು ಭಾಳ ಜನರಿಗೆ ಅದ್ರ ಬಗ್ಗೆ ನಾ ಆ ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ನಲ್ಲಿ. ಪ್ಲಸ್ ಇವತ್ತು ಬಂದಿದ್ದು ನಾನು ಡಯಾಬಿಟೀಸ್ ಮತ್ತು ಸೆಕ್ಸ್ ಜೊತೆಯಲ್ಲಿ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ ಭಾಳ ಮಾಡ್ತಾ ಇದ್ದೀನಿ ನಾನು. ನನ್ನ ಇನ್ಫರ್ಟಿಲಿಟಿ ಭಾಳ ಜನರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದು ನಾನು, ಯಾರಿಗೆ ಮಕ್ಕಳಾಗಿದ್ದಾವೆ ಅದರಲ್ಲಿ ಇಂಟರ್ವ್ಯೂಸ್ ಕೂಡ ಇದೆ. ಅಚ್ಚಾ, ನಾ ಡಯಾಬಿಟೀಸ್ ಮತ್ತು ಸೆಕ್ಸಾಲಜಿಸ್ಟ್ ಇರೋದ್ರಿಂದ ಇನ್ಫರ್ಟಿಲಿಟಿ ನಾನು ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ, ನಮ್ಮ ತಂದೆಯವರು ಆಯುರ್ವೇದಿಕ್ ಡಾಕ್ಟ್ರ್ ಇದ್ದರು. ಸೊ ಆಯುರ್ವೇದಿಕ್ ಡಾಕ್ಟ್ರ್ ಇರೋದ್ರಿಂದ ನಾನು ಬಂಜೆತನಾಗ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ, ಅದು ಆಯುರ್ವೇದಿಕ್ ಕೊಡ್ತಾ ಇದ್ದೀನಿ. ಸೊ ಭಾಳ ಜನರಿಗೆ ಬಂಜೆತನ ಇರೋದ್ರಿಂದ ಒಂದು ದೊಡ್ಡ ಟಾಬು ಇದೆ ಈಗ. ಈಗಿನ ಕಾಲದಲ್ಲಿ ಭಾಳ ಜನರಿಗೆ ಈಗ ಬರ್ನಿಂಗ್ ಇಶ್ಯೂ ಏನಿದೆ ಅಂದರೆ, ನಾನು ನೋಡ್ತಾ ಇದ್ದೀನಿ, ಒಂದು ಡಯಾಬಿಟೀಸ್ ಇದೆ, ಸೆಕ್ಸ್ ಇದೆ, ಮತ್ತು ಬಂಜೆತನ ಇದೆ, ಅಂದರೆ ಇನ್ಫರ್ಟಿಲಿಟಿ ಇದೆ. ಇವು ಮೂರು ನಾನು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ. ಸೊ ಇನ್ಫರ್ಟಿಲಿಟಿ ಬಗ್ಗೆ ನಾನು ಯಾಕೆ ಇವತ್ತು ಬಂದು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ತಂದೆಯವರು ಕೊಡ್ತಾ ಇದ್ರು, ಭಾಳ ಜನರಿಗೆ ಮಕ್ಕಳಾಗಿದ್ದಾವೆ ನನ್ನ ಔಷಧದಿಂದ ಅಥವಾ ನಮ್ಮ ತಂದೆ ಔಷಧದಿಂದ. ಸೊ ಇದು ನಾನು 10-12 ವರ್ಷದಿಂದ ಕೊಡ್ತಾ ಇದ್ದೀನಿ. ನಮ್ಮ ತಂದೆಯವರು 40-50 ವರ್ಷದಿಂದ ಬಿಜಾಪುರದಾಗ ಕೊಡ್ತಾ ಇದ್ರು. ಮತ್ತು ಯಾರ್ಯಾರಿಗೆ ಮಕ್ಕಳಾಗಿದೆ ಅದು ಯೂಟ್ಯೂಬ್ನಲ್ಲಿ ಕೂಡಿದೆ, ನನ್ನ ಕೂಡ ಇದೆ, ಯಾಕಂದರೆ ಹೆಸರು ಹೇಳಕ್ಕೆ ಬರೋದಿಲ್ಲ ನನಗೆ. ಸೊ ಭಾಳ ಜನರಿಗೆ ಮಕ್ಕಳಾಗಿದೆ. ನನಗೆ ಇದು ಒಂದು ದೇವರು ಸದವಕಾಶ ಕೊಟ್ಟಿದ್ದಾನೆ. ಒಂದು ಇಲ್ಲಿ ಬಂದಿದ್ದು ನನ್ನ ಪ್ರೆಸ್ ಬಾಂಧವರಿಗೆ thanks ಹೇಳ್ಬೇಕು. ಯಾಕಂದರೆ ಇವ್ರ ಮುಖಾಂತರ ನಾನು ನಿಮ್ಗೆಲ್ಲರಿಗೆ ತಿಳಿಸೋದು ಏನಂದರೆ, ಯಾರ್ಯಾರಿಗೆ ಬಂಜೆತನ ಇದೆ, ಸೊ ಯಾರಾದರೂ ಬಂಜೆತನ ಇರಲಿ ನನಗೆ ಕಾಂಟ್ಯಾಕ್ಟ್ ಮಾಡಲಿ, ನಾನು ಅವ್ರಿಗೆ ಏನು ಔಷಧ ಚೆಕ್ ಮಾಡಿ, ಅದು ಮೇಲ್ ಬಂಜೆತನ ಇರಲಿ ಫೀಮೇಲ್ ಬಂಜೆತನ ಇರಲಿ, ಸೊ ಅವ್ರಿಗೆ ನಾನು ಏನು ಮಾಡ್ತೀನಿ, ಚೆಕ್ ಮಾಡಿ ಅವ್ರಿಗೆ ನಾನು ಔಷಧ ಕೊಟ್ಟ ಮೇಲೆ ಯಾವಾಗ ಕೊಡಬೇಕು ಏನು ಕೊಡಬೇಕಂತ ಹೇಳ್ತೀನಿ. ಸೊ ನಿಮ್ಗೆ ಯಾರಿಗಾದರೂ ಇದ್ರ ಬಂಜೆತನ ಬಗ್ಗೆ ಕೇಳಬೇಕಾದ್ರೆ ಅಥವಾ ಡಯಾಬಿಟೀಸ್ ಬಗ್ಗೆ ಸೆಕ್ಸ್ ಬಗ್ಗೆ ಕೇಳಬೇಕಾದ್ರೆ, ಇಲ್ಲೆಲ್ಲ ನನ್ನ ಫ್ರೆಂಡ್ಸ್ ಇದ್ದಾರೆ, ಪ್ರೆಸ್ ಫ್ರೆಂಡ್ಸು, ಯಾರಾದರೂ ಕ್ವಶನ್ ಕೇಳಬೇಕಾದ್ರೆ ಕೇಳಬಹುದು ನನಗೆ.
ಡಯಾಬಿಟಿಕ್ ಪೇಷಂಟ್ ಅಷ್ಟೇ ಅಥವಾ ಎಲ್ಲ ಪೇಷಂಟ್ಗಳು ಮಕ್ಕಳ ಬಂಜೆತನ?
ಬಂಜೆತನ, ಸಿ, ಡಯಾಬಿಟೀಸ್ ಒಂದು ಕಾರಣ ಇದೆ ಬಂಜೆತನ ಆಗಬೇಕಾದ್ರೆ. ಸೊ ಡಯಾಬಿಟೀಸ್ ಒಂದು ಕಾರಣ ಇದೆ. ಬರೇ ಬರೇ ಬಂಜೆತನ ಆಗೋದು ಡಯಾಬಿಟೀಸ್ ಇದ್ದವ್ರಿಗೆ ಮಾತ್ರ ಬರೋದಿಲ್ಲ, ಎಲ್ಲರಿಗೂ ಬರುತ್ತೆ. ನಾನು ನೋಡೋದು ಡಯಾಬಿಟೀಸ್ ಇರಲಿ, ಡಯಾಬಿಟೀಸ್ ಇರಲಾರ್ದವ್ರು ಇರಲಿ, ಬಂಜೆತನ ಯಾರು ಬೇಕಾದಿರಲಿ, ಮೇಲ್ ಅಥವಾ ಫಿಮೇಲ್, ಅವ್ರಿಗೆ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ.
ಸರ್, 40 ವರ್ಷಗಳ ನಂತರ ಸಹಜವಾಗಿಯೇ ಮನುಷ್ಯನಿಗೆ ಸೆಕ್ಸ್ ಕಡಿಮೆ ಆಗುತ್ತೆ, ಆಮೇಲೆ ಮಕ್ಕಳು ಆಗೋದಿಲ್ಲ ಅನ್ನುವಂತ ಒಂದು ಮೈಂಡ್ ಸೆಟ್ ಐತೆ ಸರ್.
ಹೌದು ಹೌದು ಕರೆಕ್ಟ್.
ಅದಕ್ಕೆ ಏನಂತೀರಿ ಸರ್?
ಸಿ, 40 ಇಯರ್ಸ್ ಅಂತೇ ಇಲ್ಲ. ಈಗ ನೀವು ಹೇಳ್ತಾ ಇರಲಿಲ್ಲ, ಬರೀ 40 ಇಯರ್ಸ್ ಹೇಳ್ತಾ ಇದ್ದೀರಿ ಸಾಹೇಬ್ರೆ. 40 ಇಯರ್ಸ್ ಅಂತಿಲ್ಲ. ಈಗ ನಾನೇನು ನೋಡ್ತಾ ಇದ್ದೀನಿ, 25, 22, 25 years, 28 ಇಯರ್ಸ್ದವರು ಭಾಳ ಜನ ಬಂದು ವೈಗೆರಾ ಟ್ಯಾಬ್ಲೆಟ್ಸ್ ಅಂತ ಇಂಥ ತಗೋತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಕಾರಣ ಹೇಳ್ತೀನಿ. ಈಗ ಯಾಕೆ ತಗೋತಾ ಇದ್ದಾರೆ? ಈಗ ತಗೊಳ್ಳೋದು ಯಾಕಂದರೆ ಸ್ಟ್ರೆಸ್ ತುಂಬ ಇದೆ, ಜಂಕ್ ಫುಡ್ ಇದೆ ತಿನ್ನೋದು, ಹ್ಯಾಬಿಟ್ಸ್, ವಾಕಿಂಗ್ ಇಲ್ಲ. ಮತ್ತೇನಿದೆ ಅಂದರೆ ಯಂಗ್ ಜನ್ರೇಷನು ಕುಂತ್ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ವರ್ಕ್ ಫ್ರಮ್ ಹೋಮ್ ತುಂಬ ಜನರಿಗಿದೆ. ಸೊ ಅದರಿಂದ ಏನಾಗ್ತಾ ಇದೆ, ಸೆಕ್ಷುವಲ್ ಡಿಸ್ಫಂಕ್ಷನ್ಸ್. ನೀವು 40 ಇಯರ್ಸ್ ಹೇಳ್ತಾರೆ, ನಾನು ನೋಡ್ತಾ ಇರೋದು 40 ಇಯರ್ಸ್ಗಿಂತ ಕಡಿಮೆ ಇದ್ದವ್ರಿಗೂ ಸೆಕ್ಸ್ ಕಡಿಮೆ ಇದೆ. ಸೊ ಅವ್ರಿಗೂ ಕೂಡ ನಾ ಯಾಕಿದೆ ಅಂತ ನೋಡಿ ಚೆಕ್ ಮಾಡಿ ಅವ್ರಿಗೂ ನಾ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ ಸೆಕ್ಸ್ನಲ್ಲಿ ಕೂಡ.
ಸರ್, ಈಗ ಮಕ್ಕಳು ಆಗಿಲ್ಲ ಅಂದ್ರೆ ರೀ, ಈ ಮಕ್ಕಳು ಕೊಟ್ಟರೆ ದೇವ್ರಿಗಿಂತ ಮಿಚ್ಚ. ಯಾಕಂದ್ರೆ ಒಂದು ಮಗು ಆಗಬೇಕಂದ್ರೆ ಎಷ್ಟೋ ಒಂದು 100 ಜನ್ಮದ ಪುಣ್ಯ ಅಂತ.
ಎಸ್ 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 ಹಾಂ, ಕರೆಕ್ಟ್ ಕರೆಕ್ಟ್.
ಸೊ ಅಂತ ಸಂದರ್ಭದಲ್ಲಿ ತಾವು ಮಕ್ಕಳನ್ನ ಆಗದೇ ಇರೋ ಮಕ್ಕಳ ಕೊಟ್ಟಿರೋ ದೊಡ್ಡ ಇಶ್ಯೂ ಸರ್. ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಭಾಳ ಅದು ಹಾಂ, ಅದ್ರ ಬಗ್ಗೆ ನಾ ಹೇಳ್ತಾ ಇದ್ದೀನಿ. ನನ್ನ ಕಡೆ ಎಷ್ಟೋ ಜನರು ಬರ್ತಾ ಇದ್ದಾರೆ, ಮಕ್ಕಳು ಇಲ್ಲ ಅಂತ ಹೇಳಿ ವಿಚ್ಛೇದನ ಭಾಳ ಮಂದಿಗಾಗಿದೆ. ಸೊ ಅಂಥ ಫ್ಯಾಮಿಲಿ ಕೂಡ ನಾ ಇಬ್ಬರಿಗೂ ಕೂಡಿ ಕೌನ್ಸಿಲಿಂಗ್ ಮಾಡಿ, ನೋಡಿ, ಇದು ಮಕ್ಕಳ ಸಲುವಾಗಿ ನೀವು ವಿಚ್ಛೇದನ ಮಾಡಬೇಡ್ರಿ, ಒಂದು ಜೀವನ ಇದೆ ಗಂಡ ಹೆಂಡ್ತಿದು, ನೀವು ಒಂದು ಚಾನ್ಸ್ ಕೊಡಿ. ಯಾಕಂದರೆ ಬರೀ ನೀವು ಹೆಂಗಸರ ಮೇಲೆ ಹೇಳುವುದು ಅವಶ್ಯಕತೆ ಇಲ್ಲ. ಬಂಜೆತನ ಬರೀ ಫಿಮೇಲ್ಸ್ನಲ್ಲಿ ಇದೆ ಅಂತ ಹೇಳಿ ಭಾಳ ಜನ ಹೇಳ್ತಾರೆ. ಫಿಮೇಲ್ಸ್ನಲ್ಲಿ ಅಂತ ಮೇಲ್ಸ್ನಲ್ಲಿಯೂ ಕೂಡ ಇದೆ ಬಂಜೆತನ. ಯಾಕಂದರೆ ಸ್ಪರ್ಮ್ ಕೌಂಟ್ ಯಾಕಾಗ್ತಾ ಇದೆ? ಗುಟ್ಕಾ ತಿಂತಾ ಇದ್ದಾರೆ, ಸಿಗರೇಟ್ ಸೇದ್ತಾ ಇದ್ದಾರೆ, ತಂಬಾಕಿದೆ, ದಾರು ಇದೆ, ಅದೇ ಮತ್ತೆ ವೇಟ್ ಜಾಸ್ತಿ ಇದೆ ಈಗಿನ ಕಾಲದಲ್ಲಿ. ಸೊ ಇವೆಲ್ಲ ಕಾರಣದಿಂದ ಸೆಕ್ಸ್ನೂ ಕಡಿಮೆ ಆಗ್ತಾ ಇದೆ, ಬಂಜೆತನನೂ ಜಾಸ್ತಿ ಇದೆ. ಸೊ ಅದು ನಾನು ಏನು ಹೇಳ್ತೀನಿ ಎಲ್ಲರಿಗೂ, ಇವು ನನ್ನ ಕಡೆ ಬಂದಾಗ ಎಲ್ಲರಿಗೂ ಬಂಜೆತನ ಯಾವ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ ನಾನು ಎಲ್ಲರಿಗೂ ಹೇಳ್ತೀನಿ. ಒಂದಂತೂ ಡಯಟ್ ಕಂಟ್ರೋಲ್ ಮಾಡಿ, ವಾಕಿಂಗ್ ಮಾಡಿ, ಎಕ್ಸರ್ಸೈಸ್ ಮಾಡಿ, ತಂಬಾಕು ಬಿಡಿ, ಸಿಗರೇಟ್ ಬಿಡಿ, ದಾರು ಬಿಡಿ. ಬಿಡಿ ಅಂದರೆ ಏನು, ಕಡಿಮೆ ಕಡಿಮೆ ಮಾಡಿ. ಬಿಡೋದಂದ್ರೆ ಭಾಳ ಕಡಿಮೆ ಜನ, ಬಿಟ್ಟರೆ ಭಾಳ ಚೆನ್ನಾಗಿರುತ್ತೆ. ಬಿಡ್ಲಿ ಅಂದ್ರೆ ಕಡಿಮೆ ಮಾಡಿ, ವೇಟ್ ರೆಡ್ಯೂಸ್ ಮಾಡಿ. ಅವಾಗ ನೀವು 40 ಇಯರ್ಸ್ ಅಂತ ಹೇಳ್ತಾರೆ, ಸೆಕ್ಸ್ ಅವಾಗ ಚೆನ್ನಾಗಿ ಆಗುತ್ತೆ ಮತ್ತು ಊಟದ ಹ್ಯಾಬಿಟ್ಸ್ನು ಚೆನ್ನಾಗಿಡಿ. ಓಕೆ.
ಸರ್, ಡಯಾಬಿಟಿಕ್ಕು ಬಂಜೆತನಕ್ಕೆ ಏನ್ ಲಿಂಕ್ ಸರ್?
ಹಾಂ, ಡಯಾಬಿಟೀಸ್ನಲ್ಲಿ ಏನಾಗುತ್ತೆ ಹೇಳ್ತೀನಿ ನಾನು. ಶುಗರ್ ಯಾರ್ದು ಜಾಸ್ತಿ ಇದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಜಾಸ್ತಿ ಆಗ್ತಾ ಇದೆ, ಹೆಂಗಸರಾಗಲಿ ಅಥವಾ ಗಂಡಸರಿನಲ್ಲಿ. ಸೊ ಇದು ಡಯಾಬಿಟೀಸ್ ಇರೋದ್ರಿಂದ ಶುಗರ್ ಲೆವೆಲ್ ಏನಿದೆ, ಬರೀ ಶುಗರ್ ಲೆವೆಲ್ 100 200 ಇದ್ರೆ ನಡೆಯುತ್ತೆ. ಶುಗರ್ ಲೆವೆಲ್ ಭಾಳ ಜನರಿಗೆ 300 350 ಇರೋದ್ರಿಂದ ಸ್ಪರ್ಮ್, ಗಂಡಸರಲ್ಲಿ ಹೇಳ್ತಾ ಇದ್ದೀನಿ, ಸ್ಪರ್ಮ್ ಕೌಂಟ್ ಚೆನ್ನಾಗಿರೋದಿಲ್ಲ. ಸ್ಪರ್ಮ್ ಅಂದರೆ ಏನು? ಆಲಿಗೋಸ್ಪರ್ಮಿಯಾ, ಅಜೋಸ್ಪರ್ಮಿಯಾ, ಆಲಿಗೋ ಟೆಟ್ರಾಜೋ ಅಸ್ಥಾನೋಜೋಸ್ಪರ್ಮಿಯಾ ಅಂತೇಳಿ. ಇದು ಏನು ನೀವು ಡಾಕ್ಟರ್ ಸಾಹೇಬ್ರ ಸೈನ್ಸ್ ಮಾತಾಡ್ತಾ ಇದ್ದಾರೆ ಇದ್ರ ಬಗ್ಗೆ. ಇದರಲ್ಲಿ ಏನಾಗುತ್ತೆ ಅಂದರೆ ಸ್ಪರ್ಮ್ ಧಾತುನಲ್ಲಿ ಸ್ಪರ್ಮ್ ಕ್ವಾಲಿಟಿ ಚಲೋ ಇರೋದಿಲ್ಲ, ಡಯಾಬಿಟಿಸ್ ಸ್ಪರ್ಮ್ ಕ್ವಾಂಟಿಟಿ ಚಲೋದಿಲ್ಲ. ಸೊ ಶುಗರ್ ಇರೋದ್ರಿಂದ, ಡಯಾಬಿಟಿಸ್ ಇರೋದ್ರಿಂದ ಕೀಟಾಣುಗಳು ಸರಿಯಾಗಿ ಬರೋದಿಲ್ಲ. ಸೊ ನಾವೇನು ಮಾಡ್ತೀವಿ, ಶುಗರ್ ಕರೆಕ್ಷನ್ ಮಾಡಿ ಅದಕ್ಕೆ ಕರೆಕ್ಷನ್ ಮಾಡ್ತೀವಿ. ಶುಗರ್ ಇರೋದ್ರಿಂದ ಇದು ಮೇನ್ ಕಾರಣ ಇದೆ ಜೆಂಟ್ಸ್ನಲ್ಲಿ ಸ್ಪರ್ಮ್ ಡಿಫಿಷಿಯನ್ಸಿ. ಆಮೇಲೆ ಫೀಮೇಲ್ಸ್ನಲ್ಲಿ ಕೇಳ್ಬೋದು ನೀವು, ಡಯಾಬಿಟಿಸ್ ಇರೋದ್ರಿಂದ ಫೀಮೇಲ್ಸ್ಗೆ ಏನಾಗುತ್ತೆ ಅಂತ. ಫೀಮೇಲ್ಸ್ನಲ್ಲಿ ಕೂಡ ಡಯಾಬಿಟಿಸ್ ಇರೋದ್ರಿಂದ ಒಂದು ಭಾಳ ಜನರಿಗೆ ಏನಿದೆ ಈಗ ಡಯಾಬಿಟಿಸ್ ಇರೋದ್ರಿಂದ PCOS ಮತ್ತು PCOD ಭಾಳ ಹೆಂಗಸರಿಗಿದೆ. ನಾನು ಹೇಳ್ತಾ ಇದ್ದೀನಿ, ಭಾಳ ಜನರಿಗೆ PCOD ಮತ್ತು PCOS ಏನಿದೆ ನಿಮ್ಗೆ ನಾನು ಹೇಳ್ತೀನಿ. PCOD ಸಾಹೇಬ್ರು ಏನಿದೆ, PCOD ಅಂದರೆ ಪಾಲಿಸಿಸ್ಟಿಕ್ ಓರಿಯನ್ ಡಿಸೀಸ್ ಅಂತ ಐತಿ. ಪಾಲಿಸಿಸ್ಟಿಕ್ ಓರಿಯನ್ ಡಿಸೀಸ್ ಏನಾಗುತ್ತೆ ಅಂದರೆ ಎಗ್ ಏನು ಲಿಬರೇಟ್ ಆಗುತ್ತೆ ಹೆಂಗಸರಲ್ಲಿ, ಅದು ಇಮ್ಯಾಚ್ಯೂರ್ ಎಗ್ ಬರುತ್ತೆ. ಅದು ರಿವರ್ಟ್ ಆಗಬಹುದು. PCOD ಸ್ವಲ್ಪ ದಪ್ಪ ಇರೋದ್ರಿಂದ, ವಾಕಿಂಗ್ ಎಕ್ಸರ್ಸೈಸ್ದಿಂದ ಎಗ್ ಕರೆಕ್ಷನ್ ಆಗಬಹುದು. ಖರೆ PCOS ಭಾಳ ಜನರಿಗಿದೆ. ಯಾಕೆ ಪಾಲಿಸಿಸ್ಟಿಕ್ ಓರಿಯನ್ ಸಿಂಡ್ರೋಮ್ ಇದು ಒಂದು ಡಿಸೀಸ್ ಏನಿದೆ, ಪಾಲಿಸಿಸ್ಟಿಕ್ ಓರಿಯನ್ ಸಿಂಡ್ರೋಮ್ ಡಯಾಬಿಟಿಸ್ ಜೊತೆಯಲ್ಲಿ ಜೊತೆಯಲ್ಲಿ ಏನಾಗುತ್ತೆ ಅಂದರೆ ಹಾರ್ಮೋನ್ಸ್ ಡೆಫಿಷಿಯನ್ಸಿ, ಮೆಟಾಬಾಲಿಕ್ ಸಿಂಡ್ರೋಮ್ ಅಂತ ಇರುತ್ತೆ, ಮೆಟಾಬಾಲಿಕ್ ಡಿಸಾರ್ಡರ್ ಇರುತ್ತೆ. ಅದರಲ್ಲಿ ಏನಾಗುತ್ತೆ, ಇನ್ಸುಲಿನ್ ಕಡಿಮೆ ಇರುತ್ತೆ ಅವ್ರದ್ದು, ರೆಸಿಸ್ಟೆನ್ಸ್ ಅಂತ ಹೇಳ್ತಾರೆ. ಈಸ್ಟ್ರೋಜನ್ ಪ್ರಾಬ್ಲಮ್ ಇರುತ್ತೆ ಅವ್ರ ಹೆಂಗಸರಲ್ಲಿ. ಆಮೇಲೆ AMH ಕಡಿಮೆ ಇರುತ್ತೆ. ಸೊ ಇದು ಒಂದು ಮುಂದೆ ಒಂದು ದಪ್ಪ ಇರೋದ್ರಿಂದ, ಇವೆಲ್ಲ ಕಾರಣದಿಂದ ಸೊ ಶುಗರ್ಗೂ ಒಂದು ಕಾರಣ ಇದೆ, ಇದ್ರ ಜೊತೆ ಜೊತೆಯಲ್ಲಿ ಇದನ್ನೂ ಕಾರಣ ಇದೆ ಬಂಜೆತನ ಬರಲಿಕ್ಕೆ.
ಇದು ನಮ್ಮ ಭಾರತ ದೇಶ ಸ್ವಲ್ಪ ಸಂಸ್ಕೃತಿ ಪರಂಪರೆ ಇರೋದ್ರಿಂದ ಬಹಳಷ್ಟು ಜನ ಈ ಗುಪ್ತ ಸಮಸ್ಯೆನ ಹೇಳಲಿಕ್ಕೆ ಹಿಂದಿರ್ತಾರೆ.
ಹಾಂ,
ಒಂದ್ ವೇಳೆ ಅಂತಹ ಪೇಷಂಟ್ಗಳು ಯಾರಾದ್ರೂ ಬಂದವರು ಅವ್ರದ್ದೆಲ್ಲ ಮಾಹಿತಿಯನ್ನು ಗುಪ್ತವಾಗಿಟ್ಟು ಅವ್ರಿಗೆ ಸೂಕ್ತ ರೀತಿಯ ವೈದ್ಯಕೀಯ ಚಿಕಿತ್ಸೆ ನೀಡಲಾಗುತ್ತೆ.
ಎಸ್ ಎಸ್ ಹಾಂ, ನಾನು ಒಂದು ಮಾತು ಹೇಳ್ತೀನಿ. ನಾನು ಇಲ್ಲಿ ಬಂದೀನಿ ಜಸ್ಟ್ ಡಿಸ್ಕಷನ್ ಮಾಡ್ಲಿಕ್ಕೆ, ವೈದ್ಯ ಅಥವಾ ಡಾಕ್ಟರ್ ಆಗಿ ಬಂದಿದ್ದೀನಿ. ಒಂದು ಸರಿ ನನ್ನ ಕಡೆ ಯಾರಾದರೂ ನನ್ನ ಕ್ಲಿನಿಕ್ನಲ್ಲಿ ಬಂದರೆ, ಯಾಕಂದರೆ ಭಾಳ ಜನರಿಗೆ ಸೆಕ್ಷುವಲ್ ಡಿಸ್ಫಂಕ್ಷನ್ ಇರುತ್ತೆ ಅಥವಾ ಇನ್ಫರ್ಟಿಲಿಟಿ ಆಗಲಿ, ನನ್ನ ಕಡೆ ಬಂದರೆ ನಾನು ನನ್ನ OPDಯಲ್ಲಿ ಅಷ್ಟೇ ಮಾತ್ರ ಅವರು ಪೇಷಂಟ್. ಹೊರಗೆ ಬಂದ ತಕ್ಷಣ ನಾನು ಡಾಕ್ಟರ್ ಅಲ್ಲ, ಅವರು ಪೇಷಂಟ್ ಅಲ್ಲ. ಯಾಕಂದರೆ ಭಾಳ ಜನರಿಗೆ ಮಕ್ಕಳಾಗಿದ್ದಾವೆ ಈಗ. ಎಷ್ಟೋ ಮಂದಿ ನನ್ನ ಕಡೆ ಸೆಕ್ಷುವಲ್ ಡಿಸ್ಫಂಕ್ಷನ್ ಬಂದಿದೆ. ನಾ ಯಾರ್ದು ಹೆಸರು ನಿಮ್ಮ ಕ್ಯಾಮ್ರಾ ಮೇಲೆ ಹೇಳ್ತಾ ಇಲ್ಲ, ನನ್ನ ಯೂಟ್ಯೂಬ್ನಲ್ಲಿ ಇದೆ. ಅವ್ರು ಅಲ್ಲಿ ನೋಡ್ಬೋದು, ಅವ್ರ ಮುಖನೂ ನೋಡ್ಬೋದು, ಅವ್ರು ಮಾತಾಡಿದ್ದು ನನ್ನ ಯೂಟ್ಯೂಬ್ನಲ್ಲಿ ನೋಡಬಹುದು. ಸೊ ಯಾರಿಗೂ ನಾವು ಹೇಳೋದಿಲ್ಲ. ಅದು ಡಾಕ್ಟರ್ದು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಕಂಡೀಷನ್ ಇದೆ, ಡಾಕ್ಟ್ರ್ ಎಂದೂ ಯಾರ್ದು ಬಗ್ಗೆ ಹೇಳಬಾರ್ದು. ಮತ್ತು ಹೊರಗೆ ಬಂದ ತಕ್ಷಣ ಅವ್ರು ನನಗೆ ಪೇಷಂಟ್ ಇಲ್ಲ, ನಾವು ಅವ್ರಿಗೆ ಡಾಕ್ಟರ್ ಅಲ್ಲ.
ಸರ್, ಈಗ ಶುಗರು ಮತ್ತೆ ಸೆಕ್ಸ್ಗೆ ಅಂತಂದ್ರೆ ಶುಗರ್ ಪೂರ ಕಡಿಮೆ ಮಾಡಿದ ನಂತರ.
ಹಾಂ, ಹೌದು,
ಅದು ಟ್ರೀಟ್ಮೆಂಟ್ ಇದು ಮಾಡಿ.
ಸೆಕ್ಷುವಲ್ ಹಾಂ
ಆಮೇಲೆ ಒಂದನೇದು, ಎರಡನೇದು ಏನೈತಿ, ಶುಗರ್ ಅಂದ್ರಲ್ಲ ಸರ್, ಶುಗರ್ ಏನಿರ್ತದಲ್ಲ ಈಗ ಈಗ ಶುಗರ್ ಬಂದಿದ್ಕೂ ಆ ಥರ ಇರ್ತದೆ ಅಥವಾ ಶುಗರ್ ಟ್ಯಾಬ್ಲೆಟ್ ತಗೋತಿರ್ತಾರೆ.
ಹಾಂ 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 ಬರ್ತದೆ.
ಹಾಂ, ಗ್ಲೈಕೋಮೆಟ್ಟು, GP2 ಈ ಥರ ಟ್ಯಾಬ್ಲೆಟ್, ಆ ಟ್ಯಾಬ್ಲೆಟ್ಗೆ ಅಡಿಕ್ಟ್ ಆದ ನಂತರ ಏನು ಇದು?
ಹಾಂ ಹಾಂ ಸೆಕ್ಷುವಲ್ ಡಿಸ್ಫಂಕ್ಷನ್ ಕಡಿಮೆ ಆಗುತ್ತೆ.
ಹಾಂ ಹಾಂ.
ಇಲ್ಲ, ನಾನು ಹೇಳ್ತೀನಿ, ಟ್ಯಾಬ್ಲೆಟ್ಗೆ ತಗೊಳ್ಳೋದ್ರಿಂದ ಸೆಕ್ಸ್ ಕಡಿಮೆ ಆಗಿದೆ, ಅದು ರಾಂಗ್ ಕಾನ್ಸೆಪ್ಟ್ ಇದೆ. ಶುಗರ್ ಇರೋದ್ರಿಂದ ಸೆಕ್ಸ್ ಕಡಿಮೆ ಆಗಿದೆ ಒಂದು. ಸೊ ಶುಗರ್ ಏನು ಕಂಟ್ರೋಲ್ ಆಯ್ತು ಅಂತ ಇದು ನೀವು ಹೇಳ್ತಾ ಇದ್ರಲ್ಲ, ಒಂದೆರಡು ಬ್ರ್ಯಾಂಡ್ ಹೇಳ್ತಾ ಇದ್ದೀರಿ, ಆ ಗುಳಿಗೆ ತಗೊಳ್ಳೋದ್ರಿಂದ ಸ್ವಲ್ಪ ಜನರಿಗೆ ಶುಗರ್ ಕಂಟ್ರೋಲ್ ಆಗೋದಿಲ್ಲ. ಸೊ ನಾವಾಗ ಏನು ಮಾಡ್ತೀವಿ, ಶುಗರ್ ಎಷ್ಟಿದೆ ನೋಡ್ತೀವಿ, 250, 280, 300 ಅಲ್ಲಿ ಬಂತು. HbA1c check ಮಾಡ್ತೀವಿ. A1C ಯಾವಾಗಾದರೂ 8, 9 ಇತ್ತಂದರೆ ಅಂದರೆ ಏನಂತೀವಿ ನಾವು, ಅದು ಫೇರ್ ಕಂಟ್ರೋಲ್ ಆಫ್ ಡಯಾಬಿಟೀಸ್, ಅಂದರೆ ಗುಡ್ ಕಂಟ್ರೋಲ್ ಇಲ್ಲಪ್ಪ ಡಯಾಬಿಟೀಸ್. ಅವಾಗ ಏನು ಮಾಡ್ತೀವಿ ನಾವು, ಟ್ಯಾಬ್ಲೆಟ್ಸ್ ಚೇಂಜ್ ಮಾಡಿ ಸ್ವಲ್ಪ ಪ್ರಮಾಣ ಜಾಸ್ತಿ ಮಾಡಿ ನೋಡ್ತೀವಿ. ಸೊ ಶುಗರ್ ಲೆವೆಲ್ ಆವಾಗ ಕಂಟ್ರೋಲ್ ಆಯ್ತಲ್ವ, ಅವಾಗ ಏನು ಮಾಡ್ತೀವಿ ನಾವು, ಸೆಕ್ಷುವಲ್ ಡಿಸ್ಫಂಕ್ಷನ್ಸ್ ಎಲ್ಲ ಕರೆಕ್ಷನ್ಗೆ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೆ ಏನು ಮಾಡ್ತೀವಿ ನಾವು ಸೆಕ್ಷುವಲ್ ಡಿಸ್ಫಂಕ್ಷನ್ಗೆ, ಅದನ್ನು ಹೇಳ್ತೀನಿ. ಬರೀ ಡಾಕ್ಟ್ರಿಗೆ ನೀವು ಟ್ಯಾಬ್ಲೆಟ್ ತೊಗೊಂಡು ಸೆಕ್ಸ್ ಕರೆಕ್ಷನ್ ಮಾಡ್ತೀನಿ ಅಂತ ಹೇಳಿ ತಪ್ಪು ಎಂದೂ ಕಲ್ಪನಾ ಮಾಡಬೇಡಿ. ಸೆಕ್ಸ್ ಕರೆಕ್ಷನ್ ಆಗಬೇಕಾದ್ರೆ ನಾ ಈ TV ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ, ಎಕ್ಸರ್ಸೈಸ್ ಮೇನ್ ಇದೆ. ನೀವು ಕುಂತಲ್ಲೇ ಕೂಡ, ಇಲ್ಲಿ ಕುರ್ಚಿ ಮೇಲೆ ಕುಂತೀರಿ, ಕೆಳಗಡೆ ಇದು ಹಿಪ್ ರೀಜನ್ ಏನಿದೆ, 10 ಸಲ 20 ಸಲ ಹಿಡಿಬೇಕು, ಕೆಳಗಡೆ ಬಿಡಬೇಕು, ಹಿಡಿಬೇಕು ಬಿಡಬೇಕು, ಹಿಡಿಬೇಕು ಕುಂತಲ್ಲೇ. ಅಂದರೆ ಅದರ not only for sexual dysfunction, even urinary tract infection, urine bladder problem ಏನಿರುತ್ತೆ, ಕಂಟಿನ್ಯೂಸ್ ಪದೇ ಪದೇ ಕಾಲ್ಮಡಿಗೆ ಹೋಗ್ತಿರ್ತಾರೆ. ಸೊ ಈ ಸೆಕ್ಸ್ಗೆ ಬರೀ ಇದೇ ಒಂದಿಲ್ಲ, ಡಾಕ್ಟರ್ ಕಡೆ ಹೋಗಬೇಡ್ರಿ, ಮಾತ್ರೆ ತೊಗೋಬೇಡಿ. ಎಕ್ಸರ್ಸೈಸ್ ಕುಂತಲ್ಲೇ ಹೇಗೆ ಇದಕ್ಕೆ ಎಕ್ಸರ್ಸೈಸ್ ಮಾಡಿದರೆ ನಿಮ್ಗೆ ಇದು ಬರುತ್ತೆ, ಸ್ಟೆಮಿನಾ ಬರುತ್ತೆ. ಹಾಗೆ ಯೂರಿನ್ ಕೂಡ ಮಾಡುವಾಗ ನೀವು ಹಿಡಿಬೇಕು ಬಿಡಬೇಕು, ಹಿಡಿಬೇಕು. ಒಂದ್ಸರಿ ಯೂರಿನ್ ಮಾಡುವಾಗ ಕಂಟಿನ್ಯೂಸ್ ಯೂರಿನ್ ಪಾಸ್ ಮಾಡಬೇಡಿ. Not only for sex, ಮುಂದಾದರೂ ಅದು ಪೆನ್ನಿಸ್ಗೆ ಎಕ್ಸರ್ಸೈಸ್ ಇದೆ, ಮತ್ತು ಅದಕ್ಕೆ ಪ್ರೋಸ್ಟೇಟ್ ಎಲ್ಲ ಜಡ್ಡಿಗೂ ಅದು ಒಂದು ಎಕ್ಸರ್ಸೈಸ್ ಇದೆ. ಯೂರಿನ್ಗಾದ್ರೂ ಮುಂದೆ ನಿಮ್ಗೆ ಏನು ಪಾಸ್ ಏನು ಮಾಡ್ತಾ ಇರ್ತಾರೆ ರೆಗ್ಯುಲರ್, ಪದೇ ಪದೇ ಯೂರಿನ್ ಹೋಗ್ತಾರೆ, ಅದಕ್ಕೂ ಕೂಡ ಅದು ಎಕ್ಸರ್ಸೈಸ್. ಸೆಕ್ಸ್ಗೂ ಚೆನ್ನಾಗಿದೆ, ಪದೇ ಪದೇ ಯೂರಿನ್ ಹೋಗ್ತಾರೆ, ಅದಕ್ಕೂ ಚೆನ್ನಾಗಿರುತ್ತೆ ಓಲ್ಡ್ ಏಜ್ನಲ್ಲಿ. ಸೊ
ಸರ್,
ಹಾಂ, ಯಾವುದಕ್ಕೆ ಬಂಜೆತನಕ್ಕೆ ನೋಡಿ, ಇಲ್ಲ ಹೆರಿಡಿಟ್ರಿ ಇಲ್ಲ.
ಏನಾದ್ರು ಕಾರಣ?
ಯಾಕಂತ ಹೇಳ್ತೀನಿ, ಹೆರಿಡಿಟ್ರಿ ಯಾಕಿಲ್ಲ ಬಂಜೆತನಗಂದರೆ, ಈಗ ಅವ್ರಿಗೆ ಅವ್ರ ತಂದೆ ತಾಯಿಗೆ ಎಂಟೆಂಟು ಮಕ್ಕಳು ಅದಾವೆ, ಎಷ್ಟೋ ಜನರಿಗೆ ನೋಡಿದ್ದೀನಿ ನಾವು. ಹೆಂಗಸ್ರಿಗೆ ಅಥವಾ ಗಂಡಸ್ರಿಗೆ ಮಕ್ಕಳಾಗ್ತಾ ಇಲ್ಲ. ಸೊ ಎಂದು ನಾನು ಹೆರಿಡೇಟ್ರಿ ಭಾಳ ಕಡಿಮೆ, ಹೆರಿಡೇಟ್ರಿ ಇರೋದಿಲ್ಲ. ಈಗೀಗ ಈ ಕಾಲದಲ್ಲಿ ತುಂಬ ಜನರಿಗೆ ಇನ್ಫರ್ಟಿಲಿಟಿ ಬರ್ತಾ ಇದ್ದಾರೆ. ಯಾಕಂದರೆ ಅದೇ ಹೇಳ್ದಲ್ಲ, ಕುಂತು ಕೆಲಸ ಮಾಡೋದು, ಹೋಟೆಲ್ ಜಂಕ್ ಫುಡ್ ಜಾಸ್ತಿ ಊಟ ಮಾಡೋದು, ಸರಿಯಾಗಿ ಮನೆಗೆ ಏನು ಊಟ ಮಾಡ್ತಾ ಇರೋದು ಜವಾರಿ ಫುಡ್ ಅದು ತಿನ್ನೋದಿಲ್ಲ. ಸೊ ಇದರಿಂದ ನಾ ಹೇಳೋದೇನೆಂದರೆ, ಇದು ಹೆರಿಡೇಟ್ರಿ ಇಲ್ಲ, ಇನ್ಫರ್ಟಿಲಿಟಿ ಹೆರಿಡೇಟ್ರಿ ಎಂದು ಬರೋದಿಲ್ಲ, ಅನ್ಲೆಸ್ ನಿಮ್ಮಲ್ಲಿ ಪ್ಯಾಥಾಲಜಿಕಲ್ ಡಿಸಾರ್ಡರ್ ಅಥವಾ ಮೆಟಬಾಲಿಕ್ ಡಿಸಾರ್ಡರ್ ಅಥವಾ ಡಯಾಬಿಟೀಸ್ ಅಥವಾ ದಪ್ಪ ಇದ್ದರೆ ಅಲ್ಲಿ ಅಷ್ಟು ಮಾತ್ರ ಬರ್ತಾ ಇದೆ. ಎಷ್ಟು ನಾವು ಕೇಸ್ ನೋಡ್ತಾ ಇದ್ದೀವಿ.
ಸರಿ, ಇತ್ತೀಚೆಗೆ ಡಯಾಬಿಟಿಕ್ ಡಿಸೀಸ್ ಮ್ಯಾಕ್ಸಿಮಮ್ ಅಲ್ಲಿ ಇರುತ್ತೆ.
ಹಾಂ, Yes.
ಅದಕ್ಕೆ ಏನ್ reason?
Yes, correct. So ಈಗ ಡಯಾಬಿಟೀಸ್ ಬರ್ಲಾಕೆ, ಹಾಂ, ವೆರಿ ಗುಡ್.
ಯಂಗ್ ಏಜಲ್ಲಿ ಬರ್ತದೆ.
ಯಂಗ್ ಏಜ್ನಲ್ಲಿ ಯಾಕೆ? ಸೊ ಯಂಗ್ ಏಜ್ ನೀವು ಕೇಳ್ತಾ ಇದ್ದೀರಿ ಮತ್ತು ತುಂಬ ಜನರಿಗೆ ಬರ್ತಾ ಇದೆ ಒಂದು ಇದು
By birth ಬರುತ್ತೆ.
ಬೈ ಬರ್ತ್. ಎಸ್, ಅದೇ ನಾನು ಹೇಳ್ತಾ ಇದ್ದೆ. ಈಗ ಬೈ ಬರ್ತ್ ಯಾಕೆ ಬರ್ತಾ ಇದೆ? ಅದು ಹೆರಿಡಿಟ್ರಿ ಇದೆ, ಇನ್ಫರ್ಟಿಲಿಟಿ. ಸೊ ಏನಾಗುತ್ತೆ, ತಂದೆ ತಾಯಿಯಿಂದ ಬೈ ಬರ್ತ್ ಒಂದ್ಸರಿ ಟೈಪ್ 1 ಡಯಾಬಿಟಿಸ್ ಅಂತ ಹೇಳ್ತಾರೆ. ಹುಟ್ಟಿದ ತಕ್ಷಣ ಕೂಸುಗಳಿಗೆ ಟೈಪ್ 1 ಡಯಾಬಿಟಿಸ್ ಇದೆ. ಅವಾಗ ನಾವೇನು ಟ್ರೀಟ್ಮೆಂಟ್ ಮಾಡ್ತೀವಿ ಅಂದರೆ, ಅವಾಗ ಟ್ಯಾಬ್ಲೆಟ್ಸ್ ನಡೆಯೋದಿಲ್ಲ. ಟೋಟಲಿ ಪ್ಯಾಂಕ್ರಿಯಾಸ್ ಏನಿದೆ, ಒಂದು ನಿಂಬೆಹಣ್ಣು ಅಂತ ಹೇಳ್ತೀವಿ ಪ್ಯಾಂಕ್ರಿಯಾಸ್, ಆ ಪ್ಯಾಂಕ್ರಿಯಾಸ್ನಿಂದ ಬೀಟಾ ಸೆಲ್ಸ್ ಇರೋದಿಲ್ಲ, ಅದರಿಂದ ಇನ್ಸುಲಿನ್ ಬರೋದಿಲ್ಲ. ಬರಲಾರ್ದಕ್ಕೆ ಏನಾಗುತ್ತೆ, ಶುಗರ್ ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಟೈಪ್ 1ನಲ್ಲಿ. ಟೈಪ್ 1 ಹೇಳ್ತಾ ಇದ್ದೆ, ಅವಾಗ ನಾವು ಮಾತ್ರೆ ಹಾಕೋದಿಲ್ಲ, ಇಂಜೆಕ್ಷನ್ ಸ್ಟಾರ್ಟ್ ಮಾಡಿಬಿಡ್ತೀವಿ. ಟೈಪ್ 1 ಸಣ್ಣ ಕೂಸುಗಳಿಗೆ ನೀವೇನು ಹೇಳ್ತಾ ಇದ್ದೀರಿ. ಅಚ್ಚಾ, ಯಂಗ್ ಜನ್ರೇಷನ್ಗೆ ಟೈಪ್ 2 ಇರುತ್ತೆ. ಈಗಿನ ಜನ್ರೇಷನ್ಗೆ ಯಾಕೆ ಬರ್ತಾ ಇರುತ್ತೆ ಅದು ಹೇಳ್ತೀನಿ ನೋಡಿ. ಈಗಿನ ಜನ್ರೇಷನ್ ಅದೇ ಹೇಳ್ತಾ ಇದ್ದೀನಿ ನಾನು, ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ. ಈಗಿನ ಜನ್ರೇಷನ್ ಊಟದ ಕಡೆ ಭಾಳ ಮಹತ್ವ ಇಲ್ಲ, ಟೋಟಲ್ ಎಕ್ಸರ್ಸೈಸ್ ಭಾಳ ಕಡಿಮೆ ಇದೆ. ಸೊ ಇದರಿಂದ ಏನಾಗ್ತಾ ಇದೆ, ಟೈಪ್ 2 ಡಯಾಬಿಟಿಸ್ ಭಾಳ ಜನರಿಗೆ ನಮ್ಮ ತಂದೆಯವ್ರಿಗೆ ಇದ್ದಿಲ್ಲ, ನಮ್ಮ ತಾಯಿಗಳಿಗೆ ಇದ್ದಿಲ್ಲ, ನಮ್ಗೆ ಯಾಕೆ ಬರ್ತಾ ಇದೆ? ನಾವೇನು ಮಾಡ್ತಾ ಇದೀವಿ, ಕುಂದ್ರೋದು, ಊಟ ಮಾಡೋದು, ಅಥವಾ ಮಾಡಿದ್ರು ಕರೆಕ್ಟ್ ಊಟ ಮಾಡೋದಿಲ್ಲ, ಎಕ್ಸರ್ಸೈಸ್ ಟೋಟಲಿ ಇಲ್ಲ ನಮ್ಮಲ್ಲಿ. ಸ್ವಲ್ಪ ನಾನು ಹೇಳ್ತೀನಿ ಎಲ್ಲರಿಗೂ, ನನಗೂ ನಿಮಗೂ ಕೂಡ ಪರ್ ಡೇ 45 ಮಿನಿಟ್ಸ್, ನೀವು ಎಷ್ಟೇ ಬ್ಯುಸಿ ಇದ್ದರೂ ಕೂಡ 45 minutes per day, 5 days in a week walk ಮಾಡಿ. 45 ಮಿನಿಟ್ಸ್ ಅಷ್ಟೇ ಸಾಕು. 5 ದಿವಸ, 2 ದಿವಸ ಚೀಟ್ ಮಾಡಿ ನೀವು, ಸ್ಯಾಟರ್ಡೆ ಸಂಡೇ ಚೀಟ್ ಮಾಡಿರಿ. ಖರೆ 5 ದಿವಸ ಅದು ಒಂದು ನಿಮ್ಮಲ್ಲಿ ಥಂಬ್ ರೂಲ್ ಮಾಡಿಬಿಡಿ. ಈಗ ನಂದು ಇಷ್ಟು ಏಜ್ ನಂದು ದೊಡ್ಡದಿದೆ, ಆದರೂ ನಾ ಇಷ್ಟು ಹೆಲ್ತ್ ಹೆಂಗೆ ಮೇಂಟೈನ್ ಮಾಡಿದ್ದೀನಿ ನನ್ನ ಸಲುವಾಗಿ ಹೇಳ್ತೀನಿ. ನಾನು ಸ್ವಂತ ನಾ ದಿವಸ 1 ತಾಸು 1.5 ತಾಸು ಎಕ್ಸರ್ಸೈಸ್ ಮಾಡ್ತೀನಿ, ವಾಕಿಂಗ್ ಮುಂಜಾನೆ 1 ತಾಸು ಮಾಡ್ತೀನಿ. ಇಲ್ಲಿ ನಾನೇನು ಡಾಕ್ಟರ್ ಇದ್ದೀನಿ ಅಂತ ನನಗೇನು ಡಿಸೀಸ್ ಡಯಾಬಿಟೀಸ್ ಬಿಡೋದಿಲ್ಲ. ನನಗೂ ಕೂಡ ನಾನು ನಿಮ್ಗೆ ಹೇಳಬೇಕಾದ್ರೆ ನಾನು ಮೊದಲು ಹಾಗಿರಬೇಕು. ಸೊ ನಾನು ಮಾಡಿದ ಮೇಲೆ ನೀವು ಹೇಳೋದು ಈಗಿನ ಕಾಲದಲ್ಲಿ ಬರಬೇಕಾದ್ರೆ lack of exercise, diet main ಅಂದರೆ ಇದೇ ನೋಡಿ. ಅದರಿಂದ ಡಯಟ್ ಈಗ ತುಂಬ ಜನರಿಗೆ ಡಯಾಬಿಟೀಸ್ ಬರ್ತಾ ಇದೆ, ಯಂಗ್ ಅಡಲ್ಟ್ಸ್ ಯಂಗ್ನಲ್ಲಿ.
ಸರ್, ನಿಮ್ಗೆ ಏನಾರ ಡಯಾಬಿಟಿಸ್ ಸರ್?
ಇಲ್ಲ, ವೆರಿ ಗುಡ್. ನನಗೆ ದೇವರ, ನನಗೆ ಡಯಾಬಿಟೀಸ್ನು ಇಲ್ಲ, ಹೈಪರ್ ಟೆನ್ಷನ್ನು ಇಲ್ಲ. ಮತ್ತು
ಸರ್, ಈಗ ಯೂಟ್ಯೂಬ್ ಬೇಬಿಗಳು ಬಹಳ ಜಾಸ್ತಿ
ಏನಂತಾರೆ?
ಬೇಬಿ.
ಹಾಂ, ಯೂಟ್ಯೂಬ್ ಬೇಬಿ. ಹಾಂ, ಅದೇ ಅಂತ ಹೇಳ್ತೇನೆ. ಯೂಟ್ಯೂಬ್ ಬೇಬಿ ಯಾಕಂತ ಹೇಳಿದ್ರೆ, ಈಗ ಡಾಕ್ಟರ್ಸ್ ನಾನು ಅದೇ ಹೇಳ್ತಾ ಇದ್ದೀನಿ, ನನ್ನ ಯೂಟ್ಯೂಬ್ ಮುಖಾಂತರ ನಾನು ಅದೇ ಹೇಳ್ತಾ ಇದ್ದೀನಿ. ಎಲ್ಲರೂ ಯಾರು ಡಾಕ್ಟರ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ, ಒಂದು ಯಾವಾಗ ಅವ್ರಿಗೆ ಅನ್ನಿಸ್ತು ಇದು PCOD ಇದೆ, PCOS ಅಥವಾ ಸ್ಪರ್ಮ್ ಕೌಂಟ್ ಕಡಿಮೆ ಇದೆ, ಅವಾಗ ಏನು ಹೇಳ್ತಾರೆ ಗೊತ್ತೇನು ಡಾಕ್ಟರ್ಗಳು, IVF ಮಾಡಂತ ಹೇಳ್ತಾರೆ. ಟೆಸ್ಟ್ ಬೇಬಿ ಅಂದರೆ IVF ಮಾಡಂತ ಹೇಳ್ತಾರೆ. ಸೊ IVF ನಾನು ಏನು ಹೇಳ್ತಾ ಇದ್ದೀನಿ, ಆ ಡಾಕ್ಟರ್ ಕಡೆ ನೀವು ಎಲ್ಲೇ ಟ್ರೀಟ್ಮೆಂಟ್ ಇನ್ಫರ್ಟಿಲಿಟಿಗೆ ತಗೋತೀರಿ ತಗೋರಿ, ತಗೊಂಡ ಮೇಲೆ ನನ್ನ ಕಡೆ ಬರ್ರಿ. ನಾನು before IVF and IUI ಎಲ್ಲ ಡಾಕ್ಟರ್ ಟ್ರೀಟ್ಮೆಂಟ್ ಮುಗಿದ ತಕ್ಷಣ ಯಾವಾಗ ಅವ್ರು IVF ಹೇಳ್ತಾರೆ, ಅದಕ್ಕಿಂತ ಮುಂಚಿತವಾಗಿ ನಂದು ಟ್ರೀಟ್ಮೆಂಟ್ ತೊಗೊಂಡು ನೋಡಿ. ನನ್ನ ಕಡೆಯಿಂದ 70 to 80% ನನ್ನ ಕಡೆ ಭಾಳ ಜನರಿಗೆ ಆಗಿದೆ ಬಿಫೋರ್ IVF. ಅದು ನೋಡಿ ದೇವ್ರ ಕೈ ಆಗಿದೆ, ಜೀವ ಕೊಡಬೇಕು ಕೊಡಬಾರ್ದು. ಇಲ್ಲೇನೂ ಆಗಲಿ ಅಂದ್ರೆ IVF ನೀವು ಟ್ರೈ ಮಾಡ್ಬೋದು. ಆದರೆ IVFಕ್ಕಿಂತ ಮುಂಚಿತವಾಗಿ ನನ್ನ ಕಡೆ ಬಂದರೆ ಟ್ರೀಟ್ಮೆಂಟ್ ನಾನು ಭಾಳ ಜನರಿಗೆ ಕೊಟ್ಟಿದ್ದೀನಿ. ನನ್ನ ಯೂಟ್ಯೂಬ್ನಲ್ಲಿ ಕೂಡ ಇಂಟರ್ವ್ಯೂಸ್ ಕೂಡ ಇದೆ ಅದರದ್ದು. Okay,
sir, ಇದು ಈಗ ನಿಮ್ ಟ್ರೀಟ್ಮೆಂಟ್ ಬಡವರಿಗೆ ಅನುಕೂಲ ಆಗಂಗ ಐತೋ ಶ್ರೀಮಂತ?
very good, very good. So ಬಡವರಿಗೆ ನೋಡಿ ನಾನು ಹೇಳ್ತೀನಿ, ನನ್ನ ಟ್ರೀಟ್ಮೆಂಟ್ದಾಗ ಸ್ಟಾರ್ಟಿಂಗ್ ಭಾಳ ಭಾಳ ಖರ್ಚು ಬರೋದು ಅಂದರೆ ಪರ್ ಮಂತ್ ನಾನು 3 ತಿಂಗಳು ಅಷ್ಟೇ ಕೊಡ್ತೀನಿ. 3ರಿಂದ 4 ತಿಂಗಳು, ವರ್ಷಾನುಗಟ್ಟಲೆ ಟ್ರೀಟ್ಮೆಂಟ್ ಕೊಡೋದಿಲ್ಲ. ಸೊ 3ರಿಂದ 4 ತಿಂಗಳು ಯಾಕೆ ಕೊಡ್ತೀನಿ ಅಂದರೆ ಸ್ವಲ್ಪ ಜನರಿಗೆ ಪೀರಿಯಡ್ ಸರಿ ಇಲ್ಲ, ಪೀರಿಯಡ್ ಸರಿ ಇದ್ದರೆ ಕೂಡ ಎಗ್ಸ್ ಲಿಬ್ರೇಟ್ ಆಗ್ತಾ ಇಲ್ಲ ಹೊಟ್ಟೆಯಲ್ಲಿ. ಸೊ ನಾನು ಅದಕ್ಕೆ 3ರಿಂದ 4 ತಿಂಗಳು ಯಾಕೆ ತೊಗೋತೀನಿ ಅಂದರೆ ಪೀರಿಯಡ್ ಸರಿ ಮಾಡ್ತೀನಿ, ಆಮೇಲೆ ಎಗ್ಸ್ ಏನು ಲಿಬ್ರೇಟ್ ಆಗೋದಿದೆ ಅದಕ್ಕೆ AMH ನೋಡಿ ಎಗ್ಸ್ ಲಿಬ್ರೇಟ್ ಆದಾಗ ನಾನೇನು ಔಷಧ ಕೊಡ್ತೇನೆ ನಮ್ಮ ತಂದೆಯವ್ರದ್ದು, ಅವಾಗ ಹೇಳ್ತೀನಿ ಈ ಔಷಧಿ ಈ ಪೀರಿಯಡ್ಸ್ನಲ್ಲಿ ತಗೋರಿ, ಆಮೇಲೆ ಗಂಡ ಹೆಂಡತಿ ಯಾವಾಗ ಕೊಡಬೇಕು ಅವಾಗ ನಾನೇ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಸೊ ಅವಾಗ 3 ತಿಂಗಳು ಅಷ್ಟೇ ಕೊಡ್ತೀನಿ. ಮತ್ತು ನೀವು ಹೇಳ್ತಾ ಇರ್ತೀರಿ ಎಷ್ಟು ಬಜೆಟ್ ಬರ್ತೈತೆ ಅಂತೇಳಿ. IVF ನನ್ನ ಕಡೆ ನೋಡಿದ್ದೀನಿ ನಾನು, ಲಾಸ್ಟ್ ಕಡಿಮೆ ಕಡಿಮೆ ಅಂದರೂ 5 ಲಕ್ಷನೂ ಬರ್ಬೋದು, 10 ಲಕ್ಷನೂ ಬರ್ಬೋದು, 15 ಲಕ್ಷ, ಅದಕ್ಕೇನು ಲಿಮಿಟ್ ಇಲ್ಲ. ಯಾಕಂದರೆ ಒಂದು ಸರಿ ಟ್ರೈ ಮಾಡ್ತಾರೆ, 2 ಸರಿ ಡಾಕ್ಟ್ರ್ ಯಾರಾದರೂ ಟ್ರೈ ಮಾಡಲಿಕ್ಕೆ ಇರ್ತಾರೆ, ಯಾರಾದರೂ ಕೆಡಿಸ್ಬೇಕಂತ ಇರೋದಿಲ್ಲ. ಡಾಕ್ಟ್ರ್ ಎಲ್ಲ ಡಾಕ್ಟರ್ಸ್ ಅಷ್ಟೇ, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಮಾಡ್ತಿರ್ತಾರೆ, ಒಂದು ಸರಿ ಸಕ್ಸಸ್ ಆಗೋದಿಲ್ಲ. ಸೊ ನನ್ನಲ್ಲಿ ಏನು ಟ್ರೀಟ್ಮೆಂಟ್ ತೊಗೋತಾರೆ ಭಾಳ ಜನರಿಗೆ ನನಗೆ ಅನಿಸ್ತೈತೆ 30-40 per month around 10,000 to 20,000 ಅಷ್ಟೇ ಬರುತ್ತೆ. ಸೊ ಅದು ನಾನು 3 ಮಂತ್ಸ್ ಅಷ್ಟೇ ಕೊಡ್ತೀನಿ. ಸೊ ಇನ್ ಕೇಸ್ ಸ್ವಲ್ಪ ಜನರಿಗೆಲ್ಲ ಚೆನ್ನಾಗಿದ್ರೆ ನಾನು ಔಷಧನೂ ಕೊಡೋಂಗಿಲ್ಲ, ಬರೀ ಡೈರೆಕ್ಷನ್ ಕೊಡ್ತೀನಿ, ಇಷ್ಟು ಫಿಸಿಕಲ್ ಇದು ಕೊಡಿ. ಸೊ ಸ್ಪರ್ಮ್ ಕರೆಕ್ಟ್ ಇದೆ, ಹೆಂಗಸರಲ್ಲಿ ಕರೆಕ್ಟ್ ಇದು ಇತ್ತಂದರೆ ಒಂದೊಂದು ಸರಿ ಏನಾಗುತ್ತೆ, ಗಂಡ ಎಲ್ಲೋ ಇರ್ತಾನೆ, ಹೆಂಗ್ಸ್ ಟೈಮ್ ಸರಿ ಇಂಟರ್ ಕೋರ್ಸ್ ಇರೋದಿಲ್ಲ, ಅವಾಗ ಕೂಡ ಬಂಜೆತನ ಆಗುತ್ತೆ. ಸೊ ನೋಡಿದ ಮೇಲೆ ಅದು ರಿಚ್ ಮಂದಿಗೆ ಅಷ್ಟೇ ಕೊಡೋದಂತಿಲ್ಲ, ಬಡವ್ರಿಗೂ ಯಾರು ಈಗ ಇಂಡಿಯಾನಲ್ಲಿ ನನ್ಗೆ ಅನಿಸುತ್ತೆ ಬಡವ್ರು ಯಾರೂ ಇಲ್ಲ. ಯಾಕಂದರೆ ನನ್ಗೆ ಮೊನ್ನೆ ಒಂದು ಕ್ವಶನ್ ಕೇಳಿದ್ರು ನಾನು ಇದಕ್ಕೆ ಹೋದಾಗ, ಒಂದು ಯಾವುದೋ ನಾನು ಚಾನಲ್ನಲ್ಲಿ ಇದ್ದೆ, ಡಾಕ್ಟರ್ ಸಾಹೇಬ್ರೆ ಈಗ ಬಡವ್ರು ಯಾರಿದ್ದಾರೆ, ಗುಟ್ಕಾನೆ 50 ರೂಪಾಯಿದೆ ನಾ 80 ಎಷ್ಟೋ ಐತೆ ಅಂತ ಹೇಳಿದ್ರು, ಪರ್ ಡೇ 4-4 5-5 ತಿಂತಾರೆ, ಅದ್ರಾಗ ಡ್ರೈ ಫ್ರೂಟ್ಸೇ ಬರ್ತಾವ ಅಂತೇಳಿ. ಬಡತನ ಇಂಡಿಯಾನಲ್ಲಿ ಇಲ್ಲ ಯಾರು ಎಲ್ಲಿಯೂ, ಯಾಕಂದರೆ 200-300 ರೂಪಾಯಿದ ಗುಟ್ಕಾ ತಿಂತಾ ಇರ್ತಾರೆ, ಅಂದರೆ ತಿಂಗಳದ್ದು 9,000 ರೂಪಾಯಿ ಆತು ಈಗ. ಸೊ ಯಾರು ಬಡವ್ರು ಯಾರು ನನ್ಗೆ ತಿಳಿದಿಲ್ಲ ಈಗ. ಸೊ ಆದರೂ ಕೂಡ ಅದರಲ್ಲಿ ನನ್ನ ಅಷ್ಟು ಖರ್ಚೇನು ಬರೋದಿಲ್ಲ ನಂದು.
ಯಶಸ್ವಿಗೆ ಅಂತ ಇಂಥ ಯಾವ ಸೌಲಭ್ಯಗಳು ನಮ್ಮ ದವಾಖಾನೆ
ಇನ್ಫರ್ಟಿಲಿಟಿಗೆ ಯಾವುದು ಇನ್ನೂ ತನಕ ಗೌರ್ಮೆಂಟ್ ಸೌಲಭ್ಯ ಕೊಟ್ಟಿಲ್ಲ, ಯಾವೂ ಇಲ್ಲ.
ಸರ್ಕಾರಿ ಸ್ಕೀಮ್ಗಳು ಯಾವುದು?
ಮತ್ತು ನಂದೇನಿದೆ ಅಂದರೆ ಬೇಸಿಕ್ಲಿ ಆಯುರ್ವೇದಿಕ್ ಇದೆ. ಆ್ಯಂಡ್ ಸೆಕೆಂಡ್ ಥಿಂಗ್ ನಿಮ್ಗೆ ಹೇಳ್ತೀನಿ ಇದೇ ಚಾನಲ್ ಮುಖಾಂತರ, ಸೈಡ್ ಎಫೆಕ್ಟ್ 0 ಇದೆ. ಸೈಡ್ ಎಫೆಕ್ಟ್ ನನ್ನ ಔಷಧದಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ, ಆದರೆ ಭಾಳ ಚೆನ್ನಾಗೇ ಆಗುತ್ತೆ, ಮಕ್ಕಳಾಗ್ತಾವೆ, ಇಲ್ಲಾಂದರೆ ಏನೂ ಸೈಡ್ ಎಫೆಕ್ಟ್ ಇಲ್ಲ. 3ರಿಂದ 4 ತಿಂಗಳದಿಂದ ನನ್ನ ಕಡೆನೂ ಇನ್ ಕೇಸ್ ಆಗಲಿಲ್ಲ ಅಂದರೆ ನಾನು ಹೇಳಿಬಿಡ್ತೀನಿ, so you can try other methods ಅಂತ ಹೇಳಿ. ನನ್ನ ಕಡೆ 100% ಆಗ್ತೈತೆ ಅದನ್ನು ಹೇಳೋದಿಲ್ಲ. ಸೊ ಇದೆ ಇಫ್ಸ್ ಆ್ಯಂಡ್ ಬಟ್ಸ್ ಇದೆ, ಆದರೆ ನನ್ನ ಕಡೆ ಎಲ್ಲ ಟ್ರೀಟ್ಮೆಂಟ್ ಮುಗಿಸಿದ ಮೇಲೂ ಕೂಡ ನಮ್ಮ ತಂದೆಯವರ ಔಷಧದಿಂದ ಆಗಿದೆ. ಹಾಂ, ನಾನು ಆ್ಯಕ್ಚುಲಿ ಇರೋದು ಡಯಾಬಿಟಾಲಜಿಸ್ಟ್, ಸೆಕ್ಸಾಲಜಿಸ್ಟ್. ಖರೆ ನಾನು ಕೊಡೋದು ಔಷಧ ನಮ್ಮ ಅಪ್ಪ ಅವ್ರದ್ದು ಏನು ಔಷಧ ಇದೆ ಅದೇ ನಾನು ಏನು ಮಾಡಿದೆ ಸ್ವಲ್ಪ ಎಕ್ಸ್ಪಾಂಡ್ ಮಾಡಿ ಅಲೋಪತಿಗೆ ಮತ್ತು ಆಯುರ್ವೇದಿಕ್ ಕೊಡ್ತಾ ಇದ್ದೀನಿ. ಅದು ಯಾಕೆ ಕೊಡ್ತಾ ಇದ್ದೀನಿ, ಅದನ್ನು ನಮ್ಮ ತಂದೆಯವ್ರು ತೀರ್ಕೊಂಡ್ರು 10 ವರ್ಷದಿಂದ, ಅವ್ರು ಅರ್ಧಂಬರ್ಧ ಮಂದಿಗೆ ಮಾಡಿದ್ರು. ಅವಾಗ ನನಗೆ ಹೇಳಿದ್ರು ಡಾಕ್ಟರ್ ಸಾಹೇಬ್ರೆ ನಿಮ್ಮ ತಂದೆಯವ್ರು ಕೊಡ್ತಾ ಇದ್ರು ನೀವು ಕೊಡ್ರಿ ಅಂತ ಹೇಳಿ. ಸೊ ನಮ್ಮ ತಂದೆಯವ್ರ ಜೊತೆಲಿ ನಾನು ಕುಂದಿರ್ತಿದ್ದೆ ಆವಾಗ ಪ್ರಾಕ್ಟೀಸ್ ಮಾಡುವಾಗ, ಅದು ನಾನು ಕಲ್ತಿದ್ದೆ. ಸೊ ಅವ್ರು ಹೇಳಿದ ಮೇಲೆ ನಾನು ಅದಕ್ಕೆ ಸ್ಟಾರ್ಟ್ ಮಾಡಿದೆ, ಇಲ್ಲಾಂದ್ರೆ ನಾ ಇದರಲ್ಲಿ ಬರ್ತಿದ್ದಿಲ್ಲ.
ಅಲ್ಲಿ ಡಯಾಬಿಟಿಕ್ ಎರಡಕ್ಕೂ ಲೈಫ್ ಸ್ಟೈಲೇ ರೀಸನ್.
ಎಸ್, 100% ಡಯಾಬಿಟೀಸ್ ಮತ್ತು ಬಂಜೆತನ. ಡಯಾಬಿಟೀಸ್ ಮಾತ್ರ life style one of the reason ಇದೆ. ಬಂಜೆತನೂ one of the reason ಇದೆ. ಅದೇ ರೀಸನ್ ಅಂತಿಲ್ಲ, one of the reason.
Sir, ಆಮೇಲೆ ಈಗ
ಸರ್, ತಂದೆಯವರ ನಾಟಿ ವೈದ್ಯರಾಗಿದ್ರು?
ಹಾಂ,
ನಾಟಿ ವೈದ್ಯರಾಗಿದ್ರು?
ಏನ್ರಿ?
ನಾಟಿ ವೈದ್ಯರು.
ಹಾಂ, ನಮ್ಮಪ್ಪವ್ರು ಆಯುರ್ವೇದಿಕ್ ಡಾಕ್ಟರ್ ಇದ್ರು, ನಾಟಿ ಇದ್ದಿಲ್ಲ, ಆಯುರ್ವೇದಿಕ್ ಡಾಕ್ಟರ್ ಇದ್ರು. ಹಾಂ, ಆಯುರ್ವೇದಿಕ್ ಡಾಕ್ಟರ್ ಮಾಡಿದ್ರು ಇವತ್ತು 60-70 ವರ್ಷದಿಂದ. ಸೊ ಅವ್ರು 40-50 ವರ್ಷ ಪ್ರಾಕ್ಟೀಸ್ ಮಾಡಿದ್ರು ನಮ್ಮ ತಂದೆಯವರು. ಆಮೇಲೆ ನಾನು ಕಲ್ತಿದ್ದೆ.
ಸರ್, ಈಗ ಡಯಾಬಿಟಿಸ್ ಪೇಷಂಟ್
ಸರ್, ನೀವು MBBS ಇದ್ದು ಆಯುರ್ವೇದಿಕ್ ಔಷಧಿ ಕೊಡ್ತೀವಿ ಅಂತ ಹೇಳ್ತೀರಿ, ಯಾವ್ದು ಬೆಟರ್ ಅಂತ?
ಹಾಂ ಹಾಂ
ಯಾವ್ದು which one is better according to you, sir?
ನೋಡಿ, ನಾನು S S S ನಾನು allopathy and Ayurvedic.
You have both knowledge, allopathy and
See, Ayurvedic ನಾನು ಅದ್ರಾಗ ನುರ್ತಮ ಡಾಕ್ಟರ್ ಅಲ್ಲ. ಆಯುರ್ವೇದಿಕ್ ಬರೀ ನಾನು ಅಷ್ಟೇ, ನಮ್ಮ ಅಪ್ಪವ್ರದ್ದು ಅಷ್ಟೇ ಔಷಧ ಕೊಡ್ತಾ ಇದ್ದೀನಿ. ಅಲೋಪತಿಗೆ ನಾನು ಕೊಡ್ತಾ ಇದ್ದೀನಿ ಡಯಾಬಿಟಿಸ್ ಬಗ್ಗೆ, ಸೆಕ್ಸ್ ಬಗ್ಗೆ. ನಮ್ಮ ಔಷಧನಾಗೆ ಸೈಡ್ ಇಫೆಕ್ಟ್ ಇದೆ, ಸೈಡ್ ಎಫೆಕ್ಟ್ನೂ ಇದೆ, ಎರಡೂ ಇದೆ. ಸೊ ಯಾವಾಗ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೇವೆ ಡಯಾಬಿಟಿಸ್ ಆಗಲಿ ಸೆಕ್ಸ್ಗೆ, ನಾವು ಏನು ಮಾಡ್ತೀವಿ, ಬಂದಾಗ ಎವ್ರಿ 3 months kidney check ಮಾಡ್ತೀವಿ, ಲಿವರ್ ಚೆಕ್ ಮಾಡ್ತೀವಿ, ಕೊಲೆಸ್ಟ್ರಾಲ್ ಚೆಕ್ ಮಾಡ್ತೀವಿ. ಮತ್ತು 3 ತಿಂಗಳಿಗೆ ಒಂದ್ಸರಿ ಶುಗರ್ ಸಲುವಾಗಿ A1C check ಮಾಡ್ತೀವಿ, HbA1c. ಎಲ್ಲರೇ ವ್ಯತ್ಯಾಸ ಕಾಣಿಸ್ತಂದ್ರೆ ಅವಾಗ ಏನು ಮಾಡ್ತೀವಿ ನಾವು, ಡ್ರಗ್ಸ್ಗೆ ಚೇಂಜ್ ಮಾಡಿ ಬೇರೆ ಡ್ರಗ್ಸ್ ಹಾಕ್ತೀವಿ. ಯಾಕಂದರೆ ನೆಫ್ರೋಟಾಕ್ ಈಗ ನೋಡ್ತೀರಿ ಭಾಳ ಜನರಿಗೆ, ಈಗ ನಮ್ಮ ಕಾಲದಲ್ಲಿ ನಾವೆಲ್ಲ ಯಂಗ್ ಜನ್ರೇಷನ್, ಈಗ ಎಷ್ಟು ಡಯಾಲಿಸಿಸ್ ಸೆಂಟರ್ಸ್ ಆಗಿದ್ದಾವೆ. ನಮ್ಮ ತಂದೆ ತಾಯಿ ಜನರಿಗೆ ಡಯಾಲಿಸಿಸ್ ಒಂದು ಸೆಂಟರ್ ಇದ್ದಿಲ್ಲ. ಈಗ ಯಾಕಿಷ್ಟು ಜಮಖಂಡಿ ಬಿಡ್ರಿ ನೀವು, ಜಮಖಂಡಿಗಿಂತ ಸಣ್ಣ ತಾಲೂಕು ಸಣ್ಣ ಪ್ಲೇಸ್ನಲ್ಲಿ ಕೂಡ ಡಯಾಲಿಸಿಸ್ ಸೆಂಟರ್ ಇದೆ. ಯಾಕೆ ಡಯಾಲಿಸಿಸ್ ಬರ್ತಾ ಇದೆ ಅಂದರೆ ಶುಗರ್ ಕಂಟ್ರೋಲ್ ಇಲ್ಲ, ಪ್ಲಸ್ ಟ್ಯಾಬ್ಲೆಟ್ಸ್ದು ಸೈಡ್ ಎಫೆಕ್ಟ್ ಇದೆ. ನೀವು ಹೇಳ್ತಾ ಇದ್ದೀರಲ್ಲ, ನಮ್ಮ ಟ್ಯಾಬ್ಲೆಟ್ಸ್, ಸೊ ಟ್ಯಾಬ್ಲೆಟ್ಸ್ ಜೊತೆ ಜೊತೆಯಲ್ಲಿ ಶುಗರ್ನು ಒನ್ ಆಫ್ the condition ಇದೆ. ಅನ್ಕಂಟ್ರೋಲ್ಡ್ ಶುಗರ್ ಇರೋದ್ರಿಂದ ಕಾಂಪ್ಲಿಕೇಶನ್ಸ್ ಅಲೋಪತಿನಲ್ಲಿ ಇದ್ದೇ ಇದೆ. ಆದರೆ ನಾವು ಅದಕ್ಕೆ ಏನು ಮಾಡ್ತೀವಿ, ಎಲ್ಲಿ ಕಾಂಪ್ಲಿಕೇಶನ್ ಕಾಣಿಸುತ್ತೆ ಆವಾಗ ನಾವು ಟ್ಯಾಬ್ಲೆಟ್ ಚೇಂಜ್ ಮಾಡಿ ಇನ್ಸುಲಿನ್ ಹಾಕ್ಬಿಡ್ತೀವಿ ಅವಾಗ.
ಸರ್, ಸೇಮ್ ಅದೇ ಹೇಳ್ತಾ ಇದ್ದೆ, ಡಯಾಲಿಸಿಸ್ ಮೇನ್ ಅಂತ.
ಹಾಂ,
ಎಷ್ಟೋ ಪೇಷಂಟ್ ಡಯಾಲಿಸಿಸ್ ಒಳಗೇನೆ ಡೆತ್ ಆಗ್ತಾ ಇದ್ದಾರೆ ರೀಸೆಂಟ್ ಆಗಿ.
ಹೌದು ಹೌದು ಹೌದು
ಒಂದನೇದು. ಎರಡನೇದು, ಶುಗರ್ ಬಂದವ್ರಿಗೆ ಮಕ್ಕಳು ಸೆಕೆಂಡರಿ. ಫಸ್ಟ್ ಈ ಡಯಾಲಿಸಿಸ್ ಹೋಗೋಕ್ಕಿಂತ ಮುಂಚೆ ಹೆದರ್ತಾ ಇದ್ದಾರೆ.
ಹಾಂ ಹೌದು
ಶುಗರ್ ಅಂದ್ರೇನೆ ಹೆದರಿಕೆ ಮೇನ್.
ಹೌದು ಹೌದು ಹೌದು.
ಆ ಡಯಾಲಿಸಿಸ್ ಯಾಕೆ ಮಾಡ್ಲೇಬೇಕು, ಅನಿವಾರ್ಯತೆ ಇದೆಯಾ?
ಇಲ್ಲ, ಅವಾಗ ಏನು ಮಾಡ್ತಾರೆ, ಈಗ ನೆಫ್ರಾಲಜಿಸ್ಟ್ ನೋಡ್ತಾ ಇದ್ದಾರೆ, ಅದು ಆ ಕಂಡೀಷನಲ್ಲಿ ನೆಫ್ರಾಲಜಿಸ್ಟ್ ಡಾಕ್ಟರ್ಸ್ ಇದ್ದಾರೆ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಕ್ರಿಯಾಟಿನಿನ್ ಒಂದ್ಸರಿ ಕಿಡ್ನಿ ಫಂಕ್ಷನ್ಸ್ ಕರೆಕ್ಟ್ ಇರಲಿಲ್ಲ ಅಂದರೆ ಸೊ ಡಯಾಲಿಸಿಸ್ ಮಾಡೋದು ಅನಿವಾರ್ಯ ಆಗುತ್ತೆ. ಅವರು ನೆಫ್ರಾಲಜಿಸ್ಟ್ ನೋಡಿ ಅದು ಕ್ರಿಯಾಟಿನ್ ಕಂಟ್ರೋಲ್ ಬರ್ತಾ ಇಲ್ಲಿದ್ರೆ ಅವಾಗೇ ಡಯಾಲಿಸಿಸ್ ಮಾಡ್ತಾರೆ, ಇಲ್ಲಾದ್ರೆ ಇಲ್ಲ. ಸೊ
ಸರ್, ಸಂಪರ್ಕಿಸ್ತಾರೆ.
ಹಾಂ, ನನಗೆ ಸಂಪರ್ಕಿಸಬೇಕಾದ್ರೆ ನಾನು ಬಿಜಾಪುರಲ್ಲಿ ಡಾ.A,A,Magi ಇದ್ದೀನಿ, ಸ್ಟೇಷನ್ ರೋಡ್ಗಿದ್ದೀನಿ ನಾನು. ಸ್ಟೇಷನ್ ರೋಡ್ ಡಾಕ್ಟರ್ ಮಾಗಿ ಅಂತಿದ್ದೆ. ನನ್ನ ಮೊಬೈಲ್ ನಂಬರ್ ಕೂಡ ನನಗೆ ಯಾವಾಗ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು, ನಾನೇ ಫೋನ್ ಎತ್ತೀನಿ ಯಾವಾಗಾದರೂ. ಯಾಕಂದರೆ ಈ ಪರ್ಸ್ನಲ್ ಪ್ರಾಬ್ಲಮ್ ಇರೋದ್ರಿಂದ ನನ್ನ ಮೊಬೈಲ್ ನಂಬರ್ 9448210446 ಇದೆ. ನಂದು ಯೂಟ್ಯೂಬ್ ಚಾನಲ್ ಇದೆ, doctor Magi's infertility and diabetic clinic. ನಾ ಇನ್ಸ್ಟಾಗ್ರಾಮ್ ಮೇಲೆಯೂ ಇದ್ದೀನಿ, ನಾನು ಫೇಸ್ಬುಕ್ ಮೇಲೆ ಕೂಡ ಇದ್ದೀನಿ. ನನಗೆ ನೀವು ಫೋನ್ ಮುಖಾಂತರ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾದರೆ ಮತ್ತೆ ನನಗೊಬ್ಬರು ಹೇಳ್ತಾರೆ, ನಾನು ಬರೇ ಸರ್ ಆನ್ಲೈನ್ ಕಾಂಟ್ಯಾಕ್ಟ್ ಮಾಡಬೇಕು. ಆನ್ಲೈನ್ ಮಾಡಿದರೆ ನನಗೆ ಮುಖಾಮುಖಿ ನೋಡಿ ಎಷ್ಟು ನಾನು ಹಿಸ್ಟ್ರಿ ತೊಗೋಬೋದು, ಅದು ನಾನು ತೊಗೊಳಕ್ಕೆ ಆಗೋದಿಲ್ಲ. ಆಯ್ತು, ನಾನು ಆನ್ಲೈನ್ ನಾನು ಫೋನ್ ಮೇಲೆ ಹೇಳ್ಬೋದು, ಏನಾದರೂ ಭಾಳ ದೂರ ಇದ್ದರೆ ಯಾರು ಬರ್ತಾರೆ ಅದು ಭಾಳ ಚೆನ್ನಾಗಿರುತ್ತೆ ಟ್ರೀಟ್ಮೆಂಟ್ ಕೊಡ್ಲಾಕೆ. ನನಗೆ ಈ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡ್ಬೋದು.
ನಿಮ್ಮ ವೈದ್ಯ ಸೇವೆಯಲ್ಲಿ ಮಹಿಳೆಯರು ಹೆಚ್ಚಿದಾರ?
ಇದರಲ್ಲಿ ಇನ್ಫರ್ಟಿಲಿಟಿಯಲ್ಲಿ ಇಬ್ಬರು ಇದ್ದಾರೆ, ಇನ್ಫರ್ಟಿಲಿಟಿ ಮೇಲ್ನೂ ಇದ್ದಾರೆ. ನೋಡಿ, ನಾನು ಹೇಳ್ತೀನಿ, 40% ಅವರಿದ್ದಾರೆ, 40% ಫಿಮೇಲ್ಸ್, 20% ಅನ್ನೋನ್ ಕಂಡೀಷನ್ ಇದೆ, ಗೊತ್ತೇ ಇಲ್ಲ ಯಾಕಾಗ್ತಾ ಇದೆ. ಓಕೆ.
ವಯಾಗ್ರ ಯುವಕರನ್ನ ಏನ್ ಪರಿಣಾಮ ಬೀರತ್ತೆ ಸರ್?
ಹಾಂ, ವೈಗರ ನಾ ಹೇಳ್ತೀನಿ, ವಯಗ್ರ ಭಾಳ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ.
ಜಾಸ್ತಿ ಯೂಸ್.
ವೈಗರ ಸೈಡ್ ಎಫೆಕ್ಟ್ನು ಕೂಡ ಜಾಸ್ತಿ ಇದೆ. ವೈಗರದಿಂದ ಈಗ ಏನು ದುಷ್ಪರಿಣಾಮ ಇಲ್ಲ, ಎಷ್ಟೋ ಜನರಿಗೆ ಹಾರ್ಟ್ ಅಟ್ಯಾಕ್ ಇದೆ. ಮತ್ತು ವೈಗರಾದ ಒಂದು ಡೋಸ್ ಇದೆ 50 to 100 mg. ಭಾಳ ಜನರು ಜಾಸ್ತಿ ಡೋಸ್ ತಗೋತಾ ಇದ್ದಾರೆ, 150 ಟು. ಆ ಡೋಸ್ದಿಂದ ಸೈಡ್ ಎಫೆಕ್ಟ್ ತಲೆನೋವು ಜಾಸ್ತಿ ಇದೆ, ಚಕ್ರ ಬರೋದಿದೆ. ಎಷ್ಟೋ ಜನರಿಗೆ ಗೊತ್ತಾಗ್ತಾ ಇಲ್ಲ. ನೀವು ಎಷ್ಟೋ ಜನರಿಗೆ ischemic heart disease, heart blocks ಇದೆ. ಅದು ತಗೊಳ್ಳೋ ಯಾರು ವೈಗರ ಅವ್ರು ಗೊತ್ತಿರ್ಲಾರ ತಗೋತಾ ಇದ್ದಾರೆ, ಅದರಿಂದ ಹಾರ್ಟ್ ಅಟ್ಯಾಕ್ನು ಜಾಸ್ತಿ ಆಗ್ತಾ ಇದೆ. ಸೊ ಅನ್ಲೆಸ್ ಒಂದು ಡಾಕ್ಟರ್ ಕಂಡೀಷನ್, ನಿಮ್ಮ ಹಾರ್ಟ್ ಕಂಡೀಷನ್ ಗೊತ್ತಿರ್ಲಾರ್ದೆ ಸುಮ್ಮನೆ ವೈಗರ ತೊಗೊಳ್ಬೇಡ. ಅದಕ್ಕಿಂತ ಚೆನ್ನಾಗಿ ಏನಿದೆ ಅಂದರೆ ಎಕ್ಸರ್ಸೈಸ್ ಮಾಡಿ, ಡಯಟ್ ಕಂಟ್ರೋಲ್ ಮಾಡಿ, ಆಮೇಲೆ ಸೆಕ್ಸ್ ಕರೆಕ್ಷನ್ ಆಗುತ್ತೆ. ಸೆಕ್ಸ್ ಒಂದು ಇಂಥ ಟಾಬು ಇದೆ, ಎಲ್ಲರೂ ಯಾರೇನಾದ್ರ ಬಗ್ಗೆ ಏನು ಮುಚ್ಚಿ ಮರಿ ಮಾಡೋ ಅವಶ್ಯಕತೆ ಇಲ್ಲ. ನನಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಾನೇ ಸ್ವಂತ ಫೋನ್ ಮೇಲೆ ಹೇಳ್ತೀನಿ, ಅಥವಾ ನಂಗೆ ಪರ್ಸನಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ.
ಸರ್.